ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ನಟ ದರ್ಶನ್ ತೂಗುದೀಪ್ ಮತ್ತೆ ಜೈಲುವಾಸಕ್ಕೆ ಮರಳಿದ್ದಾರೆ. ದರ್ಶನ್ ಅವರ ಇದ್ರೆ ನೆಮ್ಮದಿಯಾಗಿ ಇರಬೇಕು ಅನ್ನೋ ದರ್ಶನ್ ಅವರ ಡೈಲಾಗ್ ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಇದೇ ಕಾರಣಕ್ಕೆ ದರ್ಶನ್ ಅಭಿನಯದ ಡೇವಿಲ್ ಸಿನಿಮಾದಲ್ಲೂ ಕೂಡ ಇದೇ ನೆಮ್ಮದಿಯಾಗಿರಬೇಕು ಅನ್ನೋ ಸಾಂಗ್ ಕೂಡ ಕಂಪೋಸ್ ಆಗಿತ್ತು. ಆದರೆ ಈ ಹಾಡು ರಿಲೀಸ್ ಆಗುವ ಹೊತ್ತಿಗೆ ಜಾಮೀನು ರದ್ದಾಗಿ ದರ್ಶನ್ ಮತ್ತೆ ಜೈಲುವಾಸ ಸೇರಿದ್ದಾರೆ ಸ್ನೇಹಿತರೆ. ಇದೀಗ ದರ್ಶನ್ ಅವರ ಅಕ್ಕನ ಮಗ ಚಂದನ್ ಕುಮಾರ್ ಇದೇ ಹೆಸರಿನಲ್ಲಿ ನಾನ್ ವೆಜ್ ಹೋಟೆಲ್ ಕೂಡ ತೆರೆದಿದ್ದಾರೆ. ಈ ವಿಡಿಯೋ ಕೂಡ ಸಖತ್ ಕೂಡ ವೈರಲ್ ಆಗಿದೆ ಸ್ನೇಹಿತರೆ. ಇನ್ನು ಮೈಸೂರು ದಸರಾದಂತೆ ಅಲ್ಲಿ ನಡೆಯುವ ದಸರಾ ಆಹಾರ ಮೇಳ ಕೂಡ ಸಖತ್ ಫೇಮಸ್ ಆಗಿದೆ. ಬೇರೆ ಬೇರೆ ಊರುಗಳಿಂದ ಈ ಆಹಾರ ಮೇಳದಲ್ಲಿ ತಿಂದು ತೇಗಲು ಜನ ಇಲ್ಲಿಗೆ ಬರ್ತಾರೆ ಸ್ನೇಹಿತರೆ. ಈ ಬಾರಿ ದರ್ಶನ್ ಅವರ ಅಳಿಯ ಚಂದು ಕೂಡ ಆಹಾರ ಮೇಳದಲ್ಲಿ ನಾನ್ ವೆಜ್ ಹೋಟೆಲ್ ಕೂಡ ತೆರೆದಿದ್ದಾರೆ. ಇದಕ್ಕೆ ನೆಮ್ಮದಿಯಾಗಿ ಊಟ ಮಾಡಿ ಎಂದು ಅವರ ತಾಯಿ ಮೀನಾ ಅವರ ಮಳಿಗೆ ಭೇಟಿ ಕೂಡ ನೀಡಿದ್ದಾರೆ ಸ್ನೇಹಿತರೆ. ಮೈಸೂರಿನ ಆಹಾರ ಮೇಳದಲ್ಲಿ ಭಾರಿ ಜನ ಸೇರುವ ಹಿನ್ನೆಲೆ ಚಂದನ್ ಕುಮಾರ್ ಕೂಡ ಫೇಮಸ್ ಡೈಲಾಗ್ ಅನ್ನೇ ತಮ್ಮ ಮಳಿಗೆ ಇಟ್ಟಿದ್ದಾರೆ. ಈಗಾಗಲೇ ಇದೇ ನೆಮ್ಮದಿಯಾಗಿರಬೇಕು ಅನ್ನೋದು ದರ್ಶನ್ ಅಭಿಮಾನಿಗಳ ಬಾಯಲ್ಲಿ ಹರಿದಾಡುತ್ತಿದ್ದು, ಆಹಾರ ಮೇಳದಲ್ಲಿ ಬರುವವರ ಸೆಳೆಯುವ ಈ ವಿಭಿನ್ನ ಪ್ರಯತ್ನಕ್ಕೆ ಮಾಡಿದ್ದಾರೆ. ಈ ಬಾರಿ ದರ್ಶನ್ ಅವರ ಅಕ್ಕ ದಿವ್ಯಾ ಅವರ ಮಗ ಚಂದನ್ ಹೋಟೆಲ್ ತೆರೆದಿದ್ದು, ಮೀನಾ ತೂಗುದೀಪ್ ಕೂಡ ಸಾಥ್ ನೀಡಿದ್ದಾರೆ ಸ್ನೇಹಿತರೆ. ಇನ್ನು ಚಂದು ತೆರೆದಿರುವ ಮಳಿಗೆಯಲ್ಲಿ chicken pulao, mutton pulao, mutton chops, mutton kebab, chicken fry, chicken kebab ಸೇರಿದಂತೆ ಬಾಯಲ್ಲಿ ನೀರೇರಿಸುವ ನಾನ್ ವೆಜ್ ಮೇನ್ ಕೂಡ ಈ ವಿಡಿಯೋ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಯೂಟ್ಯೂಬ್ನಲ್ಲೂ ವೈರಲ್ ಆಗಿದೆ. ದರ್ಶನ್ ಅವರ ಅಳಿಯ ಅಂಗಡಿ ಎಂದು ಜನ ಮುಗಿಬೀಳುತ್ತಿದ್ದಾರೆ. ಚಂದನ್ ಜೊತೆ ಸೆಲ್ಫಿ ಕೂಡ ಕಿಕ್ಕಿಸಿಕೊಳ್ಳುತ್ತಿದ್ದಾರೆ. ದರ್ಶನ್ ಅವರು ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆದಾಗ ಜೈಲಿಗೆ ಚಂದನ್ ಕುಮಾರ್ ಅವರೇ ಬಟ್ಟೆ ಹಾಗೂ ಇತರ ಸಾಮಗ್ರಿ ಕೂಡ ನೀಡುತ್ತಿದ್ದಾರೆ ಸ್ನೇಹಿತರೆ. ಇನ್ನು ಅಲ್ಲದೆ ಅವರ ಕುಟುಂಬದಿಂದ ಮುಂದಿನ ತಲೆಮಾರಿನವರಾದ ಚಂದನ್ ಅವರು ಪುತ್ರ ವಿನೀಶ್ ಅವರನ್ನು ಚಿತ್ರರಂಗಕ್ಕೆ ಪರಿಚಯಿಸಲು ದರ್ಶನ್ ಮುಂದಾಗಿದ್ದಾರೆ. ದರ್ಶನ್ ಬಳಿಕ ಚಂದನ್ ಚಿತ್ರರಂಗಕ್ಕೆ ಎಂಟ್ರಿ ಕೊಡುವುದು ಪಕ್ಕಾ ಎನ್ನಲಾಗಿದೆ ಸ್ನೇಹಿತರೆ. ಇನ್ನು ನಾವು ಹೇಳೋದು ಇಷ್ಟೇ ಸ್ನೇಹಿತರೆ, ನೆಮ್ಮದಿಯಾಗಿ ಊಟ ಮಾಡಿ. ನಾನ್ ವೆಜ್ ಹೋಟೆಲು ಚಂದನ್ ಅವರು ತೆರೆದಿದ್ದಕ್ಕೆ ನಾವು ಕೂಡ ಅವರನ್ನು ಸಾಥ್ ನೀಡ್ತಿದ್ದೇವೆ ಹಾಗೂ ಶುಭ ಕೂಡ ಹಾರೈಸ್ತಿದ್ದೇವೆ ಸ್ನೇಹಿತರೆ. ಇನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಅನಿಸಿಕೆಗಳು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. Thank you, bye bye, thank you.